ಹೇಳಿ ಏನಾದ್ರು ಕೇಳಿದ್ರು ಕೇಳಿ ನಾನು ಬೆಳಿಗ್ಗೆ ರಾಷ್ಟ್ರಪತಿಗಳನ್ನ ಭೇಟಿ ಮಾಡಿದ್ದೆ ಯಾಕಂತಂದ್ರೆ ಏಳು ಬಿಲ್ಲುಗಳನ್ನ ಇನ್ನೂ ಕೂಡ ಅಪ್ರೂವ್ ಮಾಡಿಲ್ಲ ಅದಕ್ಕೋಸ್ಕರ ಅವ್ರಿಗೆ ರಿಕ್ವೆಸ್ಟ್ ಮಾಡಲಿಕ್ಕೋಸ್ಕರ ಭೇಟಿ ಮಾಡಿದ್ದೆ ಏಳು ಬಿಲ್ಗಳನ್ನೂ ಹೇಳಿದ್ದೀನಿ ಯಾವ್ಯಾವ ಬಿಲ್ಗಳಿದ್ದಾವೆ ಅಂತೆಲ್ಲ ಹೇಳಿದ್ರು ಆಮೇಲೆ ಅವರು ನನ್ನ ಹತ್ರ ಇಲ್ಲ ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಕಳಿಸ್ತೀನಿ ಅಂತ ಹೇಳಿದ್ರು ನೀವು ಅವ್ರಿಗೆ ಹೇಳಿ ತರಿಸ್ಕೊಂಡು ಕ್ಲಿಯರ್ ಮಾಡಮ್ಮ ಅಂತ ಹೇಳಿದ್ದೆ ಆಮೇಲೆ ನಾಲ್ಕೂವರೆಗೆ ಫೈನಾನ್ಸ್ ಮಿನಿಸ್ಟರ್ನ ಭೇಟಿಯಾಗಿದ್ದೆ ಯಾಕೆ ಭೇಟಿಯಾಗಿದ್ದೆ ಅಂತಂದ್ರೆ ಒಂದು ವಾರದ ಹಿಂದೆ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ನು ಮತ್ತು ಮೆಂಬರ್ಸ್ಗಳನ್ನ ಭೇಟಿ ಮಾಡಿದ್ದೆ ನಾನು ಚೀಫ್ ಸೆಕ್ರೆಟ್ರಿ ಫೈನಾನ್ಸ್ ಇಲಾಖೆಯವರು ಮತ್ತು ರಾಯರೆಡ್ಡಿ ನಾವೆಲ್ಲರೂ ಕೂಡ ಭೇಟಿ ಮಾಡಿದ್ದೆವು ಭೇಟಿ ಮಾಡಿ ಅವರಿಗೆ ಎರಡನೇ ಮೆಮೊರಾಂಡಮನ್ನು ಕೊಟ್ಟವು ಅಡಿಷನಲ್ ಮೆಮೊರಾಂಡಮ್ ಅಡಿಷನಲ್ ಮೆಮರಾಂಡಮನ್ನು ಕೊಟ್ಟಿದ್ದವು ಕೊಟ್ಟು ನಮಗೆ ಹದಿನಾಲ್ಕು ಹದಿನೈದನೇ ಹಣಕಾಸಿನಲ್ಲಿ ಭಾಳ ಅನ್ಯ ಆಗಿದೆ ಹದಿನಾಲ್ಕನೇ ಹಣಕಾಸುಗಿಂತ ಹದಿನೈದನೇ ಹಣಕಾಸಿನಲ್ಲಿ ನಮಗೆ ಹದಿನಾಲ್ಕನೇ ಹಣಕಾಸಿನಲ್ಲಿ ನಾಲ್ಕು ಪಾಯಿಂಟ್ ಏಳು ಪರ್ಸೆಂಟ್ ಆರ್ಜೆಂಟಲ್ ಆಗಿ ಡೆವಲ್ಯೂಷನ್ ಆಗಿದ್ದು ಹದಿನೈದನೇ ಹಣಕಾಸಿನ ಆಯೋಗದಲ್ಲಿ ಮೂರು ಪಾಯಿಂಟ್ ಆರು ಆಗಿದೆ ದಟ್ ಟು ಶೇ ಒನ್ ಪರ್ಸೆಂಟ್ ಕಡಿಮೆ ಆಗಿದೆ ಅದರಿಂದ ಸುಮಾರು ಇಪ್ಪತ್ತ್ಮೂರು ಪರ್ಸೆಂಟಿಗೂ ಹೆಚ್ಚು ನಮಗೆ ಕಡಿಮೆ ಆಯಿತು ನಮಗೆ ಐದು ವರ್ಷದಲ್ಲಿ ಎಂಬತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಯಿತು ಟ್ಯಾಕ್ಸ್ ಡೆವಲ್ಯೂಷನ್ನಲ್ಲಿ ಅರವತ್ತೆಂಟು ಸಾವಿರ ಕೋಟಿ ಮತ್ತು ಸ್ಪೆಷಲ್ ಗ್ರಾಂಟ್ಸ್ ನಮಗೆ ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಟ್ಯಾಕ್ಸ್ ಡೆವಲ್ಯೂಷನಲ್ಲಿ ಅನ್ಯಾಯ ಆಗಿದೆ ಅಂತೇಳಿ ಅದನ್ನು ಸರಿಪಡಿಸ್ಲಿಕ್ಕೋಸ್ಕರ ಐದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಕೊಟ್ಟಿದ್ದರು ಆಮೇಲೆ ಪೆರಿಫಿರಲ್ ರಿಂಗ್ ರೋಡ್ಗೆ ಮೂರು ಸಾವಿರ ಕೋಟಿ ವಾಟರ್ ಬಾಡೀಸ್ಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಕೆರೆಗಳು ಸರೋವರಗಳನ್ನು ಅವರು ಅಭಿವೃದ್ಧಿಪಡಿಸ್ಲಿಕ್ಕೆ ಮೂರು ಸಾವಿರ ಕೋಟಿ ಒಟ್ಟು ಹನ್ನೊಂದು ಸಾವಿರದ ನಾಲ್ಕು ನೂರ ತೊಂಬತ್ತೈದು ಕೋಟಿ ಒಟ್ಟು ಅರುವತ್ತೆಂಟು ಸಾವಿರ ಪ್ಲಸ್ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಸುಮಾರು ಎಂಬತ್ತು ಸಾವಿರ ಕೋಟಿಯಷ್ಟು ನಮಗೆ ಕಡಿಮೆ ಆಯಿತು ಐದು ವರ್ಷದಲ್ಲಿ ಎಂಬತ್ತು ಸಾವಿರ ಕೋಟಿ ಅಂದರೆ ಇಟ್ಸ್ ನಾಟ್ ಎ ಸ್ಮಾಲ್ ಅಮೌಂಟ್ ಇಟ್ಸ್ ಎ ವೆರಿ ಬಿಗ್ ಅಮೌಂಟ್ ಹ್ಞೂ ಅಲ್ವಾ ಅದಕ್ಕೆ ನಮ್ಗೆ ಆ ಥರ ಆಗಬಾರ್ದು ಅದನ್ನು ಅನ್ಯಾಯ ಆಗಬಾರ್ದಾಗ ನೋಡ್ಕೊಳ್ಳಿ ಆಮೇಲೆ ಕರ್ನಾಟಕದಲ್ಲಿರ್ತಕ್ಕಂಥದ್ದು ನಾವು ಟೋಟಲ್ ಪಾಪ್ಯುಲೇಷನ್ನಲ್ಲಿ ಐದು ಪರ್ಸೆಂಟ್ ಇದೀವಿ ಕರ್ನಾಟಕದ ಪಾಪ್ಯುಲೇಷನ್ನಲ್ಲಿ ಅಲ್ಲ ದೇಶದ ಪಾಪ್ಯುಲೇಷನ್ ದೇಶದ ಪಾಪ್ಯುಲೇಷನ್ನಲ್ಲಿ ಕರ್ನಾಟಕದ ಪಾಪ್ಯುಲೇಷನ್ ಐದು ಪರ್ಸೆಂಟ್ ಇದ್ದೀವಿ ನಾವು ಜಿ ಡಿ ಪಿಗೆ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಕೊಡ್ತಾ ಇದ್ದೀವಿ ಹನ್ನೊಂದು ಹನ್ನೆರಡರಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದ್ದದ್ದು ಹನ್ನೊಂದು ಹನ್ನೆರಡರಲ್ಲಿ ಸೆವೆನ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಇದ್ದದ್ದು ಈಗ ಏಟ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಕೊಡ್ತಾ ಇದ್ದೀವಿ ನಾವು ಇಷ್ಟೆಲ್ಲ ಜಿ ಡಿ ಪಿಗೆ ಜಾಸ್ತಿ ಕೊಟ್ಟರು ಕೂಡ ನಮಗೆ ಆಮೇಲೆ ಜಿ ಎಸ್ ಟಿನಲ್ಲಿ ವಿ ಆರ್ ಸೆಕೆಂಡ್ ಇನ್ ದಿ ಕಂಟ್ರಿ ಜಿ ಎಸ್ ಟಿನಲ್ಲಿ ವಿ ಆರ್ ಸೆಕೆಂಡ್ ಇನ್ ದಿ ಕಂಟ್ರಿ ಮಹಾರಾಷ್ಟ್ರ ನಂಬರ್ ಒನ್ ಕರ್ನಾಟಕ ನಂಬರ್ ಟು ಜಿ ಡಿ ಪಿನಲ್ಲಿ ವಿ ಆರ್ ಥರ್ಡ್ ಇನ್ ದಿ ಕಂಟ್ರಿ ಜಿ ಡಿ ಪಿನಲ್ಲಿ ಜಿ ಡಿ ಪಿ ಅಂದರೆ ಗೊತ್ತಲ್ಲ ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಆಂತರಿಕ ಉತ್ಪನ್ನ ಆಂತರಿಕ ಉತ್ಪನ್ನದಲ್ಲಿ ವಿ ಆರ್ ಥರ್ಡ್ ಇನ್ ದಿ ಕಂಟ್ರಿ ಜಿ ಎಸ್ ಟಿ ಕಲೆಕ್ಷನ್ನಲ್ಲಿ ವಿ ಆರ್ ಟೂ ಇನ್ ದಿ ಕಂಟ್ರಿ ಅದರಿಂದ ಗ್ರೋತನ್ನು ಗಮನದಲ್ಲಿಟ್ಕೊಂಡು ಮಾಡಿ ಯಾವ ರಾಜ್ಯ ಹೆಚ್ಚು ಬೆಳವಣಿಗೆಯನ್ನು ಬೆಳವಣಿಗೆಗೆ ಆರ್ಥಿಕ ಬೆಳವಣಿಗೆಗೆ ಕಾಂಟ್ರಿಬ್ಯೂಟ್ ಮಾಡ್ತದೆ ಅದನ್ನು ಗಮನದಲ್ಲಿಟ್ಕೊಳ್ಳಿ ಆಮೇಲೆ ಈ ಪರಿಕ್ಯಾಪಿಟಲ್ ಇನ್ಕಮ್ ಇದೆಯಲ್ಲ ಅದನ್ನು ನಲವತ್ತೈದು ಪರ್ಸೆಂಟ್ ಮಾಡಿಬಿಟ್ಟಿದ್ದೀರಿ ಅದನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿ ಪರ್ ಕ್ಯಾಪಿಟಲ್ ಇನ್ಕಮ್ ಅದನ್ನು ಒಂದು ಗಣನೆಗೆ ತಗೊಂಡಿರ್ತಕ್ಕಂಥ ಮಾನದಂಡ ಇದೆಯಲ್ಲ ಆ ಮಾನದಂಡನ ಇಪ್ಪತ್ತು ಪರ್ಸೆಂಟ್ ನಲವತ್ತು ಪರ್ಸೆಂಟ್ ಐದು ನಲವತ್ತೈದು ಪರ್ಸೆಂಟ್ ಮಾಡಬೇಡಿ ಆಮೇಲೆ ಸ್ಪೆಷಲ್ ಗ್ರ್ಯಾಂಟ್ ಬೆಂಗಳೂರು ಆಮೇಲೆ ಈ ರೀತಿದೆಯಲ್ಲ ಡಿಪಿಸಿಟ್ ಗ್ರ್ಯಾಂಟ್ ಕೊಟ್ಟರು ಕೇರಳಕ್ಕೆ ಕೊಟ್ಟಿದ್ದಾರೆ ಬೇರೆ ಇನ್ನೊಂದು ಆಂಧ್ರ ಕೊಟ್ಟಿದ್ದಾರೆ ತಮಿಳ್ನಾಡುಗೂ ಕೊಟ್ಟಿದ್ದಾರೆ ಇವೆಲ್ಲ ಇದನ್ನು ಎಲ್ಲರಿಗೂ ಎಲ್ಲಕ್ಕೂ ರಾಜ್ಯಗಳಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ನೀವು ಕೊಡೋದಾದರೆ ಇಲ್ಲ ತೆಗೆದಾಕ್ಬಿಡಿ ಇಲ್ಲರ ಎಲ್ಲ ರಾಜ್ಯಗಳಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ ಈಗ ನಿಮಗೆ ರೆವಿನ್ಯೂ ಸರ್ಪ್ಲಸ್ ರೆವಿನ್ಯೂ ಡಿಪಿಸಿಟ್ ಅಂತ ಇರ್ತದೆ ರೆವಿನ್ಯೂ ಸರ್ಪ್ಲಸ್ ಡಿಫಿಸಿ ರೆವಿನ್ಯೂ ಡಿಪಿಸಿಟ್ ರೆವಿನ್ಯೂ ಸರ್ಪ್ಲಸ್ ಅಂತಂದರೆ ಪ್ಲಸ್ ಖರ್ಚುಗಿಂತ ಜಾಸ್ತಿ ಆದಾಯ ಬರೋದು ರೆವಿನ್ಯೂ ಸರ್ಪ್ಲಸ್ ಖರ್ಚಿಗಿಂತ ಆದಾಯ ಜಾಸ್ತಿ ಬರೋದು ರಿಸೀಟ್ಸ್ ಜಾಸ್ತಿ ಇರೋದು ರೆವಿನ್ಯೂ ಡಿಪಿಸಿಟ್ ಅಂತಂದರೆ ಆದಾಯಕ್ಕೆ ಖರ್ಗಿಂತ ಖರ್ಚು ಆದಾಯಕ್ಕಿಂತ ಜಾಸ್ತಿ ಇರೋದು ಡಿ ಫಾಲೋ ಮೀ ನೀವೇನು ತಪ್ಪು ಬರ್ತು ಬಿಡ್ಬಿಡಿ ಆಮೇಲೆ ಹಾಂ ಏನು ಹೇಳಿ ನಾ ಹೇಳದ್ದು ಹೇಳಿ ನೋಡಯ್ಯ ರೆವಿನ್ಯೂ ಡಿಫಿಸಿಟ್ ಅಂತಂದ್ರೆ ನಾವು ಬರ್ತಕ್ಕಂಥ ಆದಾಯ ಇದೆಯಲ್ಲ ಅದಕ್ಕಿಂತ ಆದಾಯಕ್ಕಿಂತ ಖರ್ಚು ಜಾಸ್ತಿ ಅದು ರೆವಿನ್ಯೂ ಡಿಫಿಸಿಟ್ ರೆವಿನ್ಯೂ ಸರ್ಪ್ಲಸ್ ಅಂತಂದ್ರೆ ಖರ್ಚಿಂತ ಆದಾಯ ಜಾಸ್ತಿ ಅದು ರೆವಿನ್ಯೂ ಸರ್ಪ್ಲಸ್ ಅಂತ ಕರಿತೀವಿ ಸೊ ನಮ್ಮ ರಾಜ್ಯದಲ್ಲಿ ನಾವು ಸರ್ಪ್ಲಸ್ನಲ್ಲಿ ಈಗ ಕಳೆದ ವರ್ಷ ಈ ವರ್ಷ ಮಾತ್ರ ಕಡಿಮೆ ಇದ್ದ ಇದ್ದೀವಿ ಅದರ್ವೈಸ್ ನಾವು ನೆಕ್ಸ್ಟ್ ಇಯರ್ ವರ್ಷಕ್ಕೆ ಸರ್ ರೆವಿನ್ಯೂ ಸರ್ಪ್ಲಸ್ ಬರ್ತೀವಿ ಸೊ ಅದರಿಂದ ಈ ರೆವಿನ್ಯೂ ಡಿಪಿಸಿಟ್ ಗ್ರಾಂಟ್ಸ್ ಅಂತ ಇಟ್ ಇರ್ತದೆ ಯಾವ ರಾಜ್ಯಗಳು ನಿರಂತರವಾಗಿ ರೆವಿನ್ಯೂ ಡಿಪಿಸಿಟ್ನಲ್ಲಿ ಇರ್ತವೆ ಅವಕ್ಕೆ ಗ್ರಾಂಟ್ಸ್ ಕೊಡೋದು ಇದು ಸರಿ ಇಲ್ಲ ಯಾಕೆಂತಂದರೆ ಸರಿಯಾಗಿ ಪರ್ಫಾರ್ಮೆನ್ಸ್ ಮಾಡದೆ ಹೋದರೆ ಫಿಸಿಕಲ್ ಪರ್ಫಾರ್ಮೆನ್ಸ್ ಸರಿಯಾಗಿ ಯಾರು ಮಾಡಲ್ಲ ಅವ್ರಿಗೆ ಮತ್ತೆ ನೀವು ಗ್ರಾಂಟ್ಸ್ ಕೊಡೋದು ಇದು ಸರಿ ಇಲ್ಲ ಸರಿಯಾದ ಕ್ರಮ ಅಲ್ಲ ಏನು ಒಬ್ಬರು ಕೇಳಬೇಕು ಆಮೇಲೆ ಬೆಂಗಳೂರಿಗೊಂದು ಸ್ಪೆಷಲ್ ಗ್ರಾಂಟ್ಸ್ ಕೊಟ್ಟಿದ್ದೀವಿ ಯಾಕಂತಂದ್ರೆ ಕ್ಯಾಪಿಟಲ್ ವರ್ಕ್ಸ್ ಮಾಡಬೇಕಾದ್ರೆ ಒಂದು ಲಕ್ಷದ ಹದಿನೈದು ಸಾವಿರ ಕೋಟಿ ಬೇಕು ಒಂದು ಲಕ್ಷದ ಹದಿನೈದು ಸಾವಿರ ಕೋಟಿ ಬೇಕು ಅದಕ್ಕೆ ಸ್ವಲ್ಪ ಗ್ರಾಂಟ್ಸ್ ಕೊಡಿ ಅಂತ ಕೇಳಿದ್ವಿ ಅದನ್ನು ಕನ್ಸಿಡರ್ ಮಾಡಬೇಕು ಅಂತ ಬೆಂಗಳೂರು ಎ ಮೋಸ್ಟ್ ಸಿಟಿ ಗ್ರೋಯಿಂಗ್ ಸಿಟಿ ಗ್ಲೋಬಲ್ ಸಿಟಿ ಗ್ಲೋಬಲ್ ಸಿಟಿ ಅದನ್ನು ಕೊಡಿ ಅಂತ ಹೇಳಿದೀವಿ ಮತ್ತೆ ಮಲ್ನಾಡ್ ಪ್ರದೇಶದಲ್ಲಿ ಮತ್ತು ಪಶ್ಚಿಮ ಘಟ್ಟಗಳ ಇದರಲ್ಲಿ ಪ್ರವಾಹ ಬರ್ತದೆ ಮಳೆ ಬರ್ತದೆ ಲ್ಯಾಂಡ್ ಸ್ಲೈಡ್ ಆಗ್ತದೆ ಇದಕ್ಕೂ ಸ್ವಲ್ಪ ಗ್ರ್ಯಾಂಟ್ ಕೊಡಿ ಅಂತ ಹೇಳಿದ್ದೀವಿ ಆಮೇಲೆ ಹೈದರಾಬಾದ್ ಕರ್ನಾಟಕ

ಹೆಂಗಿರ್ಬೋದು ಹೆಂಗಿರ್ಬೇಕು ಅಲ್ಲ ಹೆಂಗಿರ್ಬೇಕಯ್ಯ ಏನು ಆರೋಪ ಮಾಡೋದ್ ಮಾಡಿದ್ದೀವಿ ಆರೋಪ ಏನು ಮಾಡಿಲ್ಲ ನೋಡಪ್ಪ ಏನು ಏನಾಗಿದೆ ಅನ್ನೋದನ್ನು ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ ಅನ್ನೋದನ್ನು ಹೇಳಿದ್ದೀವಿ ಅವರು ಅನ್ಯಾಯ ಆಗಿದ್ರೆ ಸರ್ಪಡಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಇವರು ಎಕ್ಸಾಮಿನ್ ಅಂತ ಹೇಳಿದ ನಾನು ಮೆಮ್ರಾಂಡ್ ಕೊಟ್ಟಿದ್ದೀನಿ ಮೆಮ್ರಾಂಡಮ್ನಲ್ಲಿ ಎಲ್ಲ ಬರೆದಿದ್ದೀನಿ ே இவரு ஃபைனான்ஸ் கமிஷனுக்கு மெம்பர்